ಬಿ ಜೆ ಪಿ ಬರ್ಬೇಕಾ ಇಲ್ಲ ಕಾಂಗ್ರೆಸ್ ಬಂದರೆ?
ಯಾರು ಬಿ ಜೆ ಪಿ ಬರಬೇಕು, ಬರಬೇಕು.
ಬಿ ಜೆ ಪಿ ಬರಬೇಕು. ಬಿ ಜೆ ಪಿ ಅವರು ಕೆಲಸ ಮಾಡ್ತಾರ?
ಕೆಲಸ ಮಾಡ್ತಾರೆ.
ಕಾಂಗ್ರೆಸ್ ಅವ್ರದ್ದು ಯಾಕಂದರೆ ಕಾಂಗ್ರೆಸ್ ಅವ್ರು ಜಾಸ್ತಿ ಗೆದ್ದಿದಾರಲ್ಲ ಇಲ್ಲಿ, ನೂರ ಮೂವತ್ತು ಜನ ನೂರ ಮೂವತ್ತೈದು ಸೀಟ್ ಗೆದ್ದವ್ರ ರಾಜ್ಯದಲ್ಲಿ, ಕೆಲಸ ಮಾಡೋಲ್ರ ಅಂತ.
ಹಾಗೆ ಗೆಲ್ಲಿ ಬಿಡಿ. ಏನು ಕೆಲಸ ಮಾಡಿದಾರೆ ತೋರಿ.
ಈಗ ಗ್ಯಾರಂಟಿಗಳು ಕೊಟ್ಟಿವಿ ಎರಡು ಸಾವಿರ ಅಂತ.
ಎರಡು ಸಾವಿರ ನಮ್ಮ ತಕ್ಕಿತ್ತು ಹೆಂಗಸ್ಗಳು ಕೊಟ್ಟವ್ರ, ಅದು ಗೊತ್ತಿದೆಯಾ? ಯಾರಿಗೆ ಗೊತ್ತು? ಬೊಮ್ಮಾಯಿ ಹಾಕಿದ್ನಲ್ಲ ಬಿ ಜೆ ಪಿ ಅವರು, ಎರಡು ಸಾವಿರ ಯಾಕಿತ್ತು ಅವನು ಕೊಟ್ಟರು ಸಿದ್ದರಾಮಯ್ಯನವರು, ಅದು ಗೊತ್ತಿದೆಯಾ ಜನಕ್ಕೆ?
ಹಾಂ ಹಾಂ ಹಾಂ
ಹೆಂಗಸ್ಗಳು ಕೊಟ್ರಲ್ಲ, ಯಾಕೆ ಕೊಟ್ಟರು? ಅದು ಗೊತ್ತಿದೆಯಾ ಹೇಳಿ? ಗೊತ್ತಿದ್ದಿದೆ, ಗೊತ್ತಿಲ್ಲ ಹೇಳಿ. ನಿಮಗೆ ಗೊತ್ತಿತ್ತಾನೆ?
ಹೌದು, ಅದನ್ನು ಕೊಡಬೇಕಿತ್ತು.
ಈಗ ಯಡಿಯೂರಪ್ಪ ಏನು ಮಾಡ್ದ, ನೂರೆಸ್ತರು ಕಾಂಗ್ ಯಾರು ಕಾಂಗ್ರೆಸ್ನವರು, ಯಡಿಯೂರಪ್ಪ ಸಾವಿರದ ಇನ್ನೂರು ಮಾಡಿಬಿಟ್ಟ.
ಹ್ಞೂ
ಯಾರದ ಮೇಲೂ ಕರ್ನಾಟಕದಲ್ಲಿ ಐದು ಮಾಡಿದ್ದೇನಾ?
ಹ್ಞೂ ಹ್ಞೂ
ಐದು ಮಾಡಿದರೆ ಹೇಳಿ. ಲೈಟ್ ಬಿಲ್ ಫ್ರೀ ಯಾಕೆ ತಗೋತಾ ಇದ್ದಾರೋ? ಫ್ರೀ ಅಂದಮೇಲೆ ಫ್ರೀ, ಸೊನ್ನೆ ಸುತ್ತೋಗ್ತಾನೆ.
ಹ್ಞೂ
ಆ ನೀವಿಟು ಈ ನೀವಿಟು ಯಾಕೆ ನೀವಿಟು ಮಾಡಿದ್ರೆ ಮಾಡಬೇಕು.
ಆಮೇಲೆ ಕಂಡೀಷನ್.
ನಾವೇನು ಮಾಡು ಅಂತ ಕೇಳಿದ್ವಲ್ಲ ಅವರ, ನೀವು ಗೆದ್ ನೀವು ಗೆದ್ಕೊಳ್ಳಿ ನಮ್ಗೆ ಮಾಡ್ಕೊಳ್ಳಿ ಅಂತ ಕೇಳಿದ್ವಾ? ಅವರಾಗಿದ್ದವ್ರು ಮಾಡ್ಬಿಟ್ಟು ತಪ್ಪು ಸಿಕ್ಕೊಂಡು ಮಾಡಲಿಲ್ಲ ಅಲ್ವಾ?
ಹ್ಞೂ
ಮೂರು ಸಾವಿರ ಯಾಕೆ ಕೊಟ್ಟಿಲ್ಲ ಓದಿರೋರ್ಗೆ? ಕೊಟ್ರಾ? ಕೊಟ್ಟಿದ್ರೆ ಹೇಳಿ, ನಿಮಗೆ ಗೊತ್ತಿಲ್ಲ, ಕಂಡೀಷನ್ ಇಲ್ವಾ?
ಅದು ಕಂಡೀಷನ್ ಅವಲ್ಲ. ಹಾಂ
ಎಲ್ಲನೂ ಮಾಡಿದ್ರೆ ನಾನು ಮಾಡೀನಿ ಅಂತ ಹೇಳ್ಬೋದು ಅಲ್ವಾ?
ಹಾಂ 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 ಹೌದು,
ಅದು ನಿಮಗೆ ಗೊತ್ತು.
ನಿಜ.
ನಾವು ಯಾರೇ ಬಂದರೂ ನಮಗೇನು ಅದು ಅಭ್ಯಂತರ ಇಲ್ಲ, ಯಾರು ಬಂದರೂ ಒಳ್ಳೇದು ಮಾಡಬೇಕು ಅಲ್ವಾ?
ಹ್ಞೂ ಕೆಲಸ ಮಾಡೋರು ಯಾರಾದ್ರೂ.
ಕೆಲಸ ಮಾಡೋರು ಬೇಕು.
ಹ್ಞೂ
ಈಗ ಇವ್ರು ಬಂದಮೇಲೆ ನೂರು ರೂಪಾಯಿನ ಮಾಡೋರಲ್ಲ ಯಾಕವೆ? ಇಪ್ಪತ್ತು ರೂಪಾಯಿನ ಕಾಜಿಗ ಹಾಂ ನೂರದಕ್ಕೆ ಐನೂರು ಮಾಡೋರ.
ಹೌದು.
ಈಗ ಮೂವತ್ತಿತ್ತು, ಅರವತ್ತು ಮಾಡೋರ ವ್ಯಾಲ್ಯೂಯೇಷನ್ನು.
ಹಾಂ ಹಾಂ ಹೌದು.
ಯಾರ್ದು ಅದು ಅಲ್ವ ಸರ್? ಕಂದಾಯ ಕಟ್ಟಿ ಅಂದರು. ಏನು ಕಂದಾಯ? ಒಂದು ಸರ್ತಿ ಬೇಡ ಅಂದರು ಸಿದ್ದರಾಮಯ್ಯನವರು, ಇನ್ನೊಂದು ಸರ್ತಿ ಕಟ್ಟು ಅಂದರು.
ಹ್ಞೂ ಹ್ಞೂ
ಎಲ್ಲಿಂದ ಕಟ್ತಾರ?
ಹೌದು.
ಒಂದೇ ಸಾರಿ ಕಟ್ಟಬೇಕಾದ್ರೆ ಎಲ್ಲಿಂದ ಕಟ್ತಾರ? ಈ ಕೆಲಸ ಮಾಡಬೇಕು, ಲೈಟ್ ಮಾಡಬೇಕು, ಅವ್ರಲ್ಲಿ ಮಡಿಗೆ ಕಂದಾಯ ಕಟ್ಟಿ ಅಂತಾರೆ. ಒಂದೇ ಸರ್ತಿ ಕಟ್ಬೇಕಾದ್ರೆ ಎಲ್ಲಿ ಕಟ್ತಾರ? ಏನಾದ್ರು ಮಾರಬೇಕು, ಇಲ್ಲಾರ ನೆಣಾಕಬೇಕು.
ಹ್ಞೂ
ಅಷ್ಟಕ್ಕೆ ಕರೆಕ್ಟಾಗಿದೆ.
ಹ್ಞೂ ಹ್ಞೂ ಹ್ಞೂ
ಮಾಡಿದ್ರೆ ಮಾಡಬೇಕು, ಮಾಡಲಿಲ್ಲ ಅಂದರೆ ಸುಮ್ಮನೆ ಬಿಡ್ಬೇಕು. ಯಾರು ಬರ್ಬಿಡಿ, ನಮ್ಗೆ ಅಭ್ಯಂತರ ಇಲ್ಲ.
ಹೌದು.
ಕಾಂಗ್ರೆಸ್ ಅವರು ಬರಲಿ, ಈ ಬಿ ಜೆ ಪಿ ಅವರು ಬರಲಿ, ನಮ್ಗೆ ಒಳ್ಳೇದು ಮಾಡಬೇಕು. ರೈತರಿಗೆ ಮಾಡಿಲ್ಲ. ಅಕ್ಕಿ ಯಾಕೆ ಕೊಡಲಿಲ್ಲ? ಹತ್ತು ಕೆ ಜಿಯ ಹತ್ತು ಕೆ ಜಿ ಅಕ್ಕಿ ಯಾಕೆ ಸಹ ಕೊಡಲಿಲ್ಲ?
ಹೇಳಿದ್ರಲ್ಲ, ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ಲಿ.
ಹಾಂ, ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನಾವೇ ಕೇಳಿದ್ವಲ್ಲ ಇಲ್ಲೇ ಕೊಡ್ತೀವಿ ಅಂದ್ಬಿಟ್ಟು ಯಾಕೆ ಕೊಡಲಿಲ್ಲ?
ಹ್ಞೂ
ಓಲಿ ಅಕ್ಕಿ ಕೊಟ್ಟಿದ್ರ ಆ ಗಣದಿರಿ ಎಸ್ಕೊಂಡು ಕುಡ್ಕೋತಾರ ಅಲ್ವಾ? ಅವ್ರಿಗೇನಾರು ಉಪಯೋಗ ಆಗುತ್ತಾ?
ಹ್ಞೂ
ಅದು ಕಂಡು ಬಂದದೆ ಹೇಳಿ, ದುಡ್ಡು ಎಷ್ಟೇ ಕೊಟ್ಟರು ಕಂಡು ಬರಲ್ಲ ಅದು.
ಹ್ಞೂ
ಊಟ ಮಾಡೋದ್ರಲ್ಲಿ ಜನಗಳಿಗೆ ಅನುಕೂಲ.
ಹೌದು.
ತಿಳ್ಕೊಳ್ಳಿ, ಅವರೇ ಬೇಕಾದ್ರೆ ತಿಳ್ಕೊಳ್ಳಿ. ಸಿದ್ದರಾಮಯ್ಯನವರು ನನಗೆ ಭಾರ ಆಪ್ತರು, ಯಾರೋ ನೂರು ರೂಪಾಯಿಗೆ ಇರುವಲ್ಲಿ ಕರ್ಕೊಂಡೋಗಿದ್ದೆ ನಾನು, ತಕಡಿ ಗುರುತು ಗೊತ್ತು ತಾನೆ.
ಹ್ಞೂ ಸಿದ್ದರಾಮಯ್ಯ ಅವರು. ಹಾಂ ಹಾಂ. ಹ್ಞೂ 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 ಹ್ಞೂ.
ಗೆಲ್ಸಿರೋ ನಾವೇ ಆವಾಗ ಓಡಾಡ್ಕೊಂಡು.
ಹಾಂ,
ಅವರು ನಮಗೂ ಒಂದಿಷ್ಟುದ್ದ ಏನೂ ಮಾಡಲಿಲ್ಲ. ಮಾಡಿದಾರ? ಮಾಡಿಲ್ಲ, ಮಾಡಿಲ್ಲ.
ಬೇಡ ಅಂತೀರ. ಹಾಂ, ಈಗ ಇನ್ನೊಂದು ಕತೆ ಹೇಳ್ತಾ ಇದ್ದಾರಲ್ಲ ಇವರು, ಇನ್ನೊಂದು ಗ್ಯಾರಂಟಿ ಕೊಡ್ತೀವಿ ಇದು, ಈ ಇದ್ರ ಜೊತೆಗೆ ಇನ್ನೊಂದು ಗ್ಯಾರಂಟಿ ಕೊಟ್ಟಾರಂತೆ, ಹೆಣ್ಮಕ್ಳಿಗೆ ಹೆಂಗಸರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ.
ಏನಂದೆ ಇಲ್ಲಿ ಈಗ ಕೊಟ್ಟಿಲ್ವಲ್ಲ, ಇನ್ನೂ ಯಾವುದು ಕೊಡಲ್ಲ. ಐದು ಲಕ್ಷ ಕೊಟ್ಟಾರಂತ ಯಾರನ್ನಾರು ಕಟ್ಕೊಂಡ್ರ? ಅದು ಬಂದಿದೆ, ಹೈಕೋರ್ಟ್ಗೆ ಹೋಗಿದ್ದಾರೆ.
ಹಾಂ
ಅದು ನಮ್ಗೆ ಹೇಳಬೇಡಿ, ನಾನು ವಯಸ್ಸಾಗಿದೆ ಎಪ್ಪತ್ತೈದು ವರ್ಷ.
ಹಾಂ ಹಾಂ, ಎಲ್ಲ ತಿಳ್ಕೊಂಡಿದ್ದಾರೆ ವಿಚಾರ.
ಹಾಂ, ಐದು ಲಕ್ಷ ಕ ಕೊಡ್ತೀವಿ ಬಂದ್ಬಿಡಿ ಯಾರನ್ನಾರು ಕಟ್ಕೊಂಡು ಅಂದ್ರೆ ಒಳ್ಳೇದದು, ಅದೇ ಕೊಚ್ಚಾಡ್ಕೊಂಡು ಸಾಯಿಲಿ ಅಂತ.
ಹಾಂ. ಹ್ಞೂ. ಹಾಂ.
ಹೌದಾ? ನಡೀತಾವ ತಂಗ್ಸೆಮ್ಮಲ್ಲಿ, ನಮ್ಮ ತಾವು ನಡೆದಿಲ್ಲ, ತಂಗ್ಸೆಮ್ಮಲ್ಲಿ ನಡೀತಾವ.
ಹ್ಞೂ
ನೆನ್ನು ನಡ್ತು ನರಸೀಪುರದಲ್ಲೊಂದು, ನಂದಲಗುಡ್ಲೊಂದು ಹಂಗೆ ಕಟ್ಕೊಂಬಂದು ಮಾಡ್ಬಿಡೋದ, ಐದು ಸಾವಿರ ಕೊಡ್ತೀವಿ ಅಂತ.
ಹ್ಞೂ.
ಮರ್ಯಾದೆ ಇಲ್ವಾ? ಅವ್ರ್ಯಾರು ನಾವ್ಯಾರು? ಮಿನಿಸ್ಟ್ರು ಅಂದರೆ ಯಾರು ಹೇಳಿ? ನಾ ಮೇಲೋ ಅವ್ರ ಮೇಲೋ?
ನೀವೇ ರೈತರೇ.
ಮಿನಿಸ್ಟ್ರ್ ಮೇಲೋ ಮಾಡಿ ಮಾಡ್ತೀವಿ ಅಂತ ಒಪ್ಕೋತಾವ್ರಲ್ಲ.
ಹಾಂ, ಮಿನಿಸ್ಟರ್ ಅಂದ್ಮೇಲೆ ಹಾಂ,
ನಾವೇನು ಮಾಡ್ತೀವಿ? ಗೇಯ್ತೀವಿ, ಬೆಳೀತೀವಿ, ಉಣ್ತೀವಿ.
ನಾವಿದ್ರೇ ತಾನೇ ನಾವು ಮಿನಿಸ್ಟರ್ ಆಗ್ಬೇಕಾದ್ರೆ.
ಹಾಂ, ರಾಜ ಅಲ್ಲ, ರಾಜ ರಾಜನೇ ರಾಜನೇ.
ಮಿನಿಸ್ಟ್ರ್ ಏನು ರಾಜ ಅಲ್ವಲ್ಲ. ಹಾಂ, ಮತ್ತೆ ಪ್ರಜೆನೇ ಈಗ ರಾಜ. ಈಗ ಮೋದಿ ಅವ್ರು ಅವರಲ್ಲ, ಹತ್ತು ವರ್ಷ ಆಯ್ತಲ್ಲ, ವಯಸ್ಸಾಯ್ತು ಸಾಕು ಅಂತಾರಲ್ಲ.
ಅದು ನಾವೇನು ಮಾಡೋಕ್ಕಾಗುತ್ತೆ ಸಾರಿ?
ಹ್ಞೂ ಹಾಂ.
ರಾಜಕೀಯ ಅದು. ನಾನೇ ಮಾಡ್ತೀನಿ ಅಂತ ನಿಂತ್ಕೊಂಡು ಗೆದ್ದರೆ ಏನು ಮಾಡ್ದಾರು?
ಹ್ಞೂ.
ಇಟ್ಬಿಟ್ಟಾರ ತಗ. ಈ ಸಿದ್ದರಾಮಯ್ಯನವ್ರು ಬೇಡ ಅಂದ್ರೆ ಗೆದ್ದರೆ ಬಿಟ್ಬಿಟ್ಟಾರ? ಯಾಕೆ ಬೇಡ ಅಂತಾರ?
ಇವ್ರಿ.
ಯಾರು ಬೇಡ ಅನ್ನೋಕ್ಕಾಗಲ್ಲ.
ಹಾಂ
ಪಕ್ಷದ ಮೇಲೆ ಹೋಗುತ್ತೆ. ಇವ್ರ ಪಕ್ಷ ಬಂದು ಇವರು, ಅವ್ರ ಪಕ್ಷ ಬಂದರು ಅವರು.
ಹಾಂ ಹಾಂ ಹಾಂ.
ಹೌದು ತಾನೇ? ಜನಬಲ ಗುರುಬಲ ಇದೆಯೇ, ಯಾರು ಗೆಲ್ತಾರ ಅವರು.
ಹ್ಞೂ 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 ಹ್ಞೂ.
ಯಾರನ್ನೂ ಬೇಡ ಅನ್ನೋಕ್ಕೂ ಹೋಗಲ್ಲ, ತೆಗೆದು ಎಸೆಯೋಕ್ಕೂ ಹೋಗಲ್ಲ ಯಾರಿಂದು.
ಈಗ ಮ ಮೋದಿಯವರು ಬರೋದಕ್ಕೂ ಮೊದಲೇ ಮನಮೋಹನ್ ಸಿಂಗ್ ಅವರಿದ್ದರು, ಅವರು ಕೆಲಸ ಮಾಡಲಿಲ್ವಲ್ಲ?
ಅವರು ಮಾಡೋರ ಕೆಲಸ ಅದಾಗ ಮಾಡಿಲ್ಲ, ಅವರು ಮಾಡೋರ ಅವರು ಮಾಡೋರ.
ಹಾಂ
ವಾಜ್ಪೇಯಿ ಇನ್ನೂರು ರೂಪಾಯಿ ಸಿಲಿಂಡ್ರ್ ಕೊಡಿಸಿದ್ದಾನೆ, ಅದು ಯಾರಿಗೂ ಗೊತ್ತಿಲ್ಲ.
ಹಾಂ
ಬರೀ ಇನ್ನೂರು
ಹಾಂ ಹಾಂ. ಹೌದು.
ಅಲ್ವಾ?
ಹ್ಞೂ
ಗುಳ್ಳು ಪಳ್ಳಿ ಎಲ್ಲ ಕಂಡ್ರೆ ಎಲ್ರಿಗೂ ಕೊಡಿಸ್ಬಿಟ್ರು ತಗ.
ಹ್ಞೂ ಹ್ಞೂ
ಹೌದಾ? ಇನ್ನೂರು ರೂಪಾಯಿ ಮೀಟ್ರು ಮನೆ ಮನೆಗೆಲ್ಲ ಕೊಡಿಸ್ಬಿಟ್ಟಾಗ ಯಾರು ಯಾರು ಕೊಡ್ಸ್ರು ಹೇಳಿ?
ಹ್ಞೂ ಹ್ಞೂ ಹ್ಞೂ. ಹೌದು, ವಾಜಪೇಯಿ ಇದ್ದಾಗ ಮಾಡಿದ್ದಾರೆ.
ವಾಜಪೇಯಿ ಇದ್ದಾಗ ತಿರ್ಗಾ ಕುಮಾರಸ್ವಾಮಿ ಮನೆ ಮನೆಗೆಲ್ಲ ಕೊಡಿಸ್ಬಿಟ್ಟ ಇನ್ನೂರು ರೂಪಾಯಿ
ಹ್ಞೂ ಹ್ಞೂ ಹ್ಞೂ
ಒಂದು ಮೀಟ್ರು.
ಹ್ಞೂ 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 ಹ್ಞೂ
ಇವರು ಫ್ರೀ ಅಂದ್ಬಿಟ್ಟು ದುಡ್ಡು ತಕತಾವ್ರಲ್ಲ, ನಾವು ಇನ್ನೂ ಕಟ್ಟೇ ಇಲ್ಲ.
ಹ್ಞೂ ಹ್ಞೂ.
ಅದೇ ಎಷ್ಟು ತಿಂಗಳಾಯ್ತು ಇವ್ರು ಬಂದು, ನಾ ಕಟ್ಟೇ ಇಲ್ಲ. ಯಾಕೆ ಕಟ್ಟಬೇಕು, ಸೊನ್ನೆ ಸುತ್ತಿ ಅಂತ ನಾನು ಯಾರಿಗೆ ಹೇಳಿ? ಅವ್ರಿಗೆ
ಅಂದರೆ ಬರ್ತಾ ಇದೆಯಾ ಈಗ ಬಿಲ್ಲು?
ಬಿಲ್ ಕೊಡ್ತೀವ್ರಲ್ಲ, ಕೊಡ್ತೀವ್ರ ಐವತ್ತು ಮೂವತ್ತು ಇಪ್ಪತ್ತೈದು ಸುಮ್ಮ ಕೊಡ್ತೀವಿ ಅವರ.
ಹಾಂ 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 ಹಾಂ.
ಅದು ನೀಟು ಲೆಕ್ಕ ಹಾಕೊಂಡ್ರು. ಅದು ಹೇಳ್ಬೇಕಾಯ್ತು ಮೊದಲೇ, ನೋಡಪ್ಪ ನೀಟಿಗೆ ನಾವು ಹೇಳ್ತಾ ಇದೀವಿ ಫ್ರೀ ಫ್ರೀ ಮಾಡಲ್ಲ ಅಂತ ಹೇಳ್ಬೇಕಾಯ್ತು.
ಹೌದೌದು. ಹಾಂ ಹಾಂ. ಹ್ಞೂ
ಫ್ರೀ ಅಂದಮೇಲೆ ಸೊನ್ನೆ ಸುತ್ತಬೇಕು ತಾನೆ.
ಈಗ ಫ್ರೀ ಅಂದಮೇಲೆ ಸೊನ್ನೆ ಸುತ್ತಿ ಅಂತ ಕೇಳ್ತೀವಿ.
ಹಾಂ ಹೌದು.
ಈ ಬಸ್ಸಿಗೆ ಮಾಡಿದ್ರು ಅದಕ್ಕೆಲ್ಲ ವಿಪರೀತ ಸೊನ್ನೆ. ನಮ್ಮ ಲೈಟ್ ಬಿಲ್ಗೆ ಯಾಕ
ಹ್ಞೂ
ಅದಕ್ಕೆ ಬರ್ದಾರು? ಬರೀಬಾರ್ದು, ಸುಳ್ಳು ಆಳಬಾರ್ದು, ನಿಜ ಹೇಳ್ಬೇಕು, ಗೆಲ್ಬೇಕು ಅಲ್ಲ ಸರ್?
ಹೌದು. ಹ್ಞೂ ಹಾಂ ಹೌದು. ಹೇಳೋದೊಂದು ಮಾಡೋದೊಂದು ಆಗ್ಬಿಡುತ್ತೆ.
ಹೇಳೋದೊಂದು ಮಾಡೋದೊಂದು ಆದರೆ ಚೆನ್ನಾಗಿ ಕಾಣಲ್ಲ,
ಹ್ಞೂ ಅಲ್ಲ, ನಿಮ್ಗೆ ಗೊತ್ತಿಲ್ಲದಂಗೆ ಹೆಂಗಸ್ರು ಓಟ್ ಹಾಕ್ಬಿಡ್ಬೋದಾ ಕಾಂಗ್ರೆಸ್ಗೆ ಅಂತ ನಿಮ್ಮ ಮನೇಲಿ?
ಹೇಳೋಕ್ಕಾಗಲ್ಲ.
ಹ್ಞೂ, ಯಾಕಂದ್ರೆ ಈಗ ಹೆಂಗ್ ಹಾಂ
ಜನಬಲ ಗುರುಬಲ, ಜನಬಲ ಗುರುಬಲ ಹೇಳೋಕ್ಕಾಗಲ್ಲ.
ಹಾಂ
ಈಗ ಒಳಗಡೆ ನಾವು ಹಾಕ್ಸ್ತೀವ, ಅವ್ರು ಬಂದು ಹಾಕ್ಸ್ಬಿಟ್ಟಾರ.
ಹ್ಞೂ
ಭಗವಂತ ಏನು ಜ್ಞಾನ ಕೊಡ್ತಾನೆ ಅದಕ್ಕೆ ಹಾಕ್ತಾ ಇರ್ತಾರ.
ಹ್ಞೂ ಹ್ಞೂ
ಏನು ಹೇಳಿ, ಒಂದೇ ಅಂತ ತಿಳ್ಕೊಬೇಡಿ, ಪ್ರತಿಯೊಬ್ಬರು ಅಷ್ಟೇ.
ಅಲ್ಲ, ಅದೇನೇ ಈಗ ಈಗ ಎಲೆಕ್ಷನ್ನು ಹೋದ ಸಾರಿ ಹೆಂಗಾಯ್ತು, ಈ ಈ ಸರಿನೂ ಹಂಗೆ ಆಗುತ್ತಾ ಕೇಂದ್ರದಲ್ಲಿ? ಈಗ ಕರ್ನಾಟಕದಲ್ಲಿ ಮೊದಲು ರಾಜ್ಯದ ಎಲೆಕ್ಷನ್ ನಡೆದಾಗ ನೂರ ಮೂವತ್ತೈದು ಸೀಟ್ ಗೆದ್ಬಿಟ್ರು ಅವರು, ಇದೇ ಇದೇ ಗ್ಯಾರಂಟಿಯಿಂದ.
ಗೆದ್ದುಬಿಟ್ರು ಇವರು. ಅರವತ್ತು ಬಂತಲ್ಲ ಇವರು, ಇರನೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ, ಬರೀ ಏಳೇ ಇದ್ದವು, ಅರವತ್ತಾರು ಬಂದವರ.
ಹಾಂ ಹೌದು. ಹ್ಞೂ
ಈ ಸತಿ ಎಲ್ಲ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ
ಈಗ ನಮ್ಮ ಕರ್ನಾಟಕದಲ್ಲಿ ಇದ್ದೀರಾ ಅಷ್ಟು ವರ್ಷದಿಂದ ಬರೀ ಏ ಏಳೇ ಸೀಟು ಬಿ ಜೆ ಪಿ ಇದ್ದದು.
ಮೊದಲಿದ್ದದ್ದು. ಹ್ಞೂ ಹ್ಞೂ
ಇವರು ನೂರ ಮೂವತ್ತು ಗೆದ್ಬಿಟ್ರು, ಅವರು ಅರವತ್ತು ಬಂದಿದ್ದಾರಲ್ಲ, ಏಳೇ ಇದ್ದಿದ್ರೆ ಹೊಂಟೋಬೋದಾಯ್ತು ಅವರು.
ಹ್ಞೂ
ಅವ್ರು ಇನ್ನು ಕ್ಲೋಸ್ ಅಂತ ಹೇಳ್ಬಿಡ್ಬೋದಾಯ್ತು.
ಹಾಂ ಹಾಂ ಬಿ ಜೆ ಪಿ.
ಯಾರಿಗೇಳಿ ಎರಡೇ ಬಂದಿರೋರು ಇನ್ನು ಬರೋಕ್ಕಾಗಲ್ಲ ಇವರು ಅಂತ ಹೇಳ್ಬಿಡ್ಬೋದಾಯ್ತು.
ಹಾಂ
ಅರವತ್ತು ಬಂದಿದ್ದಾರೆ, ಈಗ ಬೇ ಎಷ್ಟು ಬೇಕು?
ಹಾಂ
ಇಪ್ಪತ್ತೇ
ಹ್ಞೂ ಹ್ಞೂ ಸರಿ ಸರಿ.
ಅಲ್ವಾ?
ಈಗ ಅಂದರೆ ಈಗ ಇಪ್ಪತ್ತೆಂಟರಲ್ಲಿ ಗೆಲ್ತಾರ ಒಂದು?
ಲೆಕ್ಕ ಗೆದ್ರು ಗೆಲ್ಬೋದು, ಹೇಳೋಕ್ಕಾಗಲ್ಲ ಸಾ,
ಹಾಂ ಹಾಂ
ಹೇಳೋಕ್ಕಾಗಲ್ಲ ಸಾ.
ಹಾಂ
ಜನಗಳ ಗುರುಬಲ ಅಂತ ಹೇಳ್ದಲ್ಲ, ಅದು ಇವರು ಗ್ಯಾರಂಟಿ ಅಂದ್ಬಿಟ್ಟು ನಮಗೆಲ್ಲ ಈಗ ನಮ್ಮ ಎರಡು ಸಾವಿರ ಕಿತ್ತು ಹೆಂಗಸ್ಕೊಳಕ್ಕೆ ಹಾಕ್ಬಿಟ್ರಲ್ಲ, ನಮ್ಮ ನಾವೇನಾಗಬೇಕು?
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಐಕೆ ಇಟ್ಟನೆ ಕೊಡಲ್ಲ.
ಹ್ಞೂ ಹ್ಞೂ
ಯಡಿಯೂರಪ್ಪ ಗಂಡು ಮಕ್ಳಿದ್ರು ಆಗಲ್ಲ, ಹೆಣ್ಮಕ್ಳು ಮದುವೆ ಮಾಡ್ಬಿಟ್ಟಾರ, ಒದಿತಾರ ಅವರು, ಕೊಡಲಿ ಅರವತ್ತು ವರ್ಷದವ್ರಿಗಂತ ಅವ್ರು ಕೊಟ್ಟರು.
ಹ್ಞೂ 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 ಹ್ಞೂ
ಕೊಟ್ಟದಕ್ಕೆ ಏನು ಮಾಡಿದ್ರು? ಎರಡು ಸಾವಿರ ಕಿತ್ತು ಬೊಮ್ಮಾಯಿಂದ ಆತಾಗ ಹಾಕ್ಬಿಟ್ರು. ಎರಡೇ ಸತಿ ಬಂದದ್ದು. ಇವ್ರು ಬಂದು ಕೂತ್ಕೊಂಡು ಏಟಿಗೆ ಎರಡು ಸಾವಿರ ಕಿತ್ತರು, ಹೆಂಗಸ್ಕೊಳಕ್ಕೆ ಹಾಕಿದ್ರು.
ಹ್ಞೂ
ನಮ್ಮನ್ನು ನಮ್ಮ ಬಿಟ್ಬಿಟ್ಟು ಅವ್ರಿಗೆ ಹಾಕಿದ್ರೆ ಏನಾಗ್ತಿತ್ತು?
ಹ್ಞೂ
ಏಯ್ ನಮ್ಮ ಕಡೆ ನಾವು ಕಣೆ ಸಿದ್ದರಾಮಯ್ಯ ಹಾಕ್ರ, ಬೇಕಾದವ್ರು ಬರಲಿ ಅಂತ ಹೇಳಿ ಹೇಳ್ಬಿಡು ಅವನು.
ಹ್ಞೂ ಹ್ಞೂ
ನಾನೇ ಹೇಳೋನು, ನಮ್ಮದು ಕಿತ್ತಾಕಿಲ್ಲ ಬೊಮ್ಮಾಯಿಂದ ಬತ್ತಾದ, ಇವರು ಹೇಳೋರ ಕೊಡಲಿ ಅಂತ ಹೇಳ್ತಾನೆ.
ಹ್ಞೂ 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 ಹ್ಞೂ
ಇವರು ದುಡ್ಡು ಅಂಬರ್ಸ್ಬೇಕು ಗಂಡಸ್ಗಳು, ಹೆಂಗಸ್ಕೊಳಗೆ ಏನಿಲ್ಲ. ಒಂದು ಒಂದು ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಮೈಸೂರಿಗೆ ಹೋಗ್ತಾರ, ನಮ್ಗೆ ಹೇಳ್ತೀರಿ ತಗೊಂಬನ್ನಿ ಅಂತ.
ಹಾಂ ಹಾಂ ಹಾಂ
ಒಂದು ಸೊ ಒಂದು ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಬಸ್ಸಿಗೆ ಫ್ರೀ ಅಲ್ವಾ, ಹತ್ಬಿಟ್ರು.
ಹೌದೌದು.